ಏನಣ್ಣ ಆರಾಮಾಗಿ ಕುತ್ಕೊಂಡಿದ್ದೀರಾ?
ನಿಂಗೆ ಹಿಂಗೆ ಕಾಣಿಸ್ತಿದ್ದೀರಪ್ಪ ನಾನು
ಕುತ್ಕೊಳ್ಳಿ.
ಎಮ್ ಸಿ ಬಿ dressing ಮಾಡ್ತಾ ಇದ್ದೀನಿ.
ಓ, ಇವತ್ತು ಎಮ್ ಸಿ ಬಗ್ಗೆ.
ಹಾಂ, ಎಮ್ ಸಿ ಬಿ ಬಗ್ಗೆ ಹೇಳ್ಕೊಡ್ತೀನಿ.
ಹಾಂ, ಓಕೆನಾ?
ಡ್ರೆಸ್ಸಿಂಗ್ ಎಲ್ಲ ಮಾಡಿಬಿಟ್ಟಿದ್ದೀನಿ, ಕನೆಕ್ಷನ್ ಮಾಡಿದ್ದೀನಿ. ಅದ್ರ ಬಗ್ಗೆ ನಿಂಗೊಂದು ಮಾಹಿತಿ ಕೊಡ್ತೀನಿ ಅದ್ರದ್ದು.
ಓಕೆ, ಹೇಳಿ.
ಮಾಮೂಲಿ ಎಲ್ಲರೂ ಸಿಂಗಲ್ ಪೋಲ್ ಯೂಸ್ ಮಾಡೋದು ನೋಡಿದ್ಯಾ?
ಜಾಸ್ತಿ ಸಿಂಗಲ್ ಪೋಲ್ ಯೂಸ್ ಮಾಡ್ತಾರೆ.
ಟೂ ಪೋಲ್ ಹಾಕ್ಬಿಟ್ಟು ಸಿಂಗಲ್ ಪೋಲ್ನ ಡಿವೈಡ್ ಮಾಡ್ಕೊಂಡು ಏಜ್ ಸಪ್ರೇಟು ಸ ಲೈಟಿಂಗ್ ಸಪ್ರೇ ಸಪ್ರೇಟ್ ಮಾಡ್ತಾರೆ.
ಹೌದಣ್ಣ?
ನ್ಯೂಟ್ರಲ್ ಎಲ್ಲ ಮರ್ಜ್ ಮಾಡ್ಬಿಟ್ಟು ಒಂದಕ್ಕೆ ಕೊಟ್ಬಿಡ್ತಾರೆ. ಆ ಥರ ಕೊಡಬಾರ್ದು.
ಹ್ಞೂ
ಯಾಕಂದರೆ ಏಜ್ ಕೊಟ್ಟಾಗ ಸಪ್ರೇಟು ಒಬ್ಬೊಬ್ರು ಕೊಡ್ತಾರೆ. ಅಂದರೆ ಟೂ ಪೋಲ್ ಯೂಸ್ ಮಾಡಿ ಜಾಸ್ತಿ. ಯಾಕಂದರೆ ಏಜ್ಗಾಗಲಿ ಲೈಟಿಂಗ್ ಆಗಲಿ ಏನಾನ ಈಗ ರೂಮ್ದೆಲ್ಲ ಡಿವೈಡ್ ಮಾಡಿರ್ತೀರ ನ್ಯೂಟ್ರಲ್ ಎಲ್ಲ, ಅದೆಲ್ಲ ತಗೊಬಂದ್ಬಿಟ್ಟು ಒಂದೇ ಕಡೆ ಕೊಟ್ಟಾಗ ನ್ಯೂಟ್ರಲ್ಲು ಡಿವೈಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಅಕಸ್ಮಾತ್ ಏನಾರ ಫಾಲ್ಟ್ ಆದಾಗ ಆ ಎಮ್ ಸಿ ಬಿ ಮಾತ್ರ ಬೀಳುತ್ತೆ. ಅಕಸ್ಮಾತ್ ನ್ಯೂಟ್ರಲ್ ಎಲ್ಲನ ಫಾಲ್ಟ್ ಆಗಿದ್ರೆ ಅದರಲ್ಲೇ ಗೊತ್ತಾಗುತ್ತೆ. ಈಗ ಅಕಸ್ಮಾತ್ ಎಲ್ಲ ಟ್ಯಾಗ್ ಹಾಕ್ಬಿಟ್ಟಿರ್ತೀರಾ, dressing ಮಾಡಿರ್ತೀರಾ, ಎಲ್ಲ ನ್ಯೂಟ್ರಲ್ ಒಂದ್ರಲ್ಲಿ ಕೊಟ್ಕೊಟ್ಟಿರ್ತೀರಾ, ಏನೋ ಸಿಂಗಲ್ ಪೋಲ್ ಎಮ್ ಸಿ ಬಿದೆಲ್ಲ ವೈರ್ ಎಲ್ಲ ಕೊಟ್ಟಿರ್ತೀರಾ.
ಓಕೆ. ಹೌದಣ್ಣ.
ಅವಾಗ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ಯಾವ್ದು ನ್ಯೂಟ್ರಲ್ ಯಾವ್ದು ಅಂತೇಳಿ ನೋಡ್ಕೊಳಕ್ಕೆ ಎಲ್ಲ ಕಟ್ ಮಾಡಿರ್ಬೇಕು, ಎಲ್ಲ ಚ ತೆಗಿಬೇಕು.
ಹೌದು.
ಈಗ ಅಕಸ್ಮಾತ್ ನ್ಯೂಟ್ರಲ್ ಏನಾರ ಫಾಲ್ಟ್ ಆಯಿತು, ಇದೇ ಫಾಲ್ಟು ಅಂತ ಹೇಳಿದಾಗ ಅದೆರಡು ವೈರ್ ಬಿಚ್ಬಿಟ್ಟು ನೀನು ಚೆಕ್ ಮಾಡ್ಕೊಳ್ಳೋದು ಕಂಟಿನ್ಯೂಟಿ ಅದೇ ಫಾಲ್ಟು ಅಂತ.
ಹೌದಣ್ಣ. ಹ್ಞೂ
ಈ ಅಕಸ್ಮಾತ್ ಈಗ ನೋಡು, ನಾನು ಆಲ್ಟ್ರೇಷನ್ ಬಿಲ್ಡಿಂಗೇನೆ ಟೂ ಪೋಲ್ ಎಮ್ ಸಿಗಳು ಯೂಸ್ ಮಾಡಿದ್ದೀನಿ.
ಹ್ಞೂ
ನಾನು ಯಾವುದೇ ಬಿಲ್ಡಿಂಗ್ ಮಾಡಿದ್ರು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಯಾವುದೇ ಮಾಡಿದ್ರು ಎಲ್ಲ ಕಡೆ two pole two pole M C ಬಿನೇ, single pole M P M C B ಅಂತೂ ಯೂಸ್ ಮಾಡಿಲ್ಲ ಎಲ್ಲೂ.
ಹ್ಞೂ ಹೌದು.
ಯಾಕಂತ ಹೇಳಿದ್ರೆ ಫಾಲ್ಟ್ ಆಗಬಾರ್ದು. ಯಾಕಂದ್ರೆ ನಾವು ಕಲ್ತು ಕಲ್ತೇನೆ ಈ ಥರ ಎಲ್ಲ ಮಾಡೋಕ್ಕೆ ಶುರು ಮಾಡಿರೋದು.
ಹ್ಞೂ
ಈ ಥರ ಯೂಸ್ ಮಾಡ್ಕೊಂಡ್ರೆ ಬೆಟರು. ಬಾಯ್ಲಿ ಹಂಗೆ ಝೂಮ್ ಮಾಡಿ ನೋಡು ಬಾಯ್ಲಿ ಹೆಂಗೆ ನಾವೇನೋ ಮಾಡ್ತೀವಿ ಅಂದರೆ, ಎಲ್ಲರೂ ಏನು ಮಾಡ್ತಾರೆ, ಎಮ್ ಸಿ ಬಿಗೆ ಹಾಕ್ಬೇಕಾದ್ರೆ ಟೇಪ್ ಹಾಕಲ್ಲ, ಇಲ್ಲ ಲಕ್ಸ್ ಹಾಕಲ್ಲ.
ಹ್ಞೂ ಹ್ಞೂ
ಈಗ ನೋಡ್ಕೊ, ವೈರ್ಗಳಿಗೆಲ್ಲ ಟೇಪ್ ಹಾಕಿರ್ತೀವಿ ನಾವು, ಒಂದು ಲೀಡ್ ಒಂದು ಟಚ್ ಆಗಬಾರ್ದು ಅಂತ ನೀಟಾಗಿ ಅಸೆಂಬ್ಲಿ ಮಾಡಿರ್ತೀವಿ.
ಹತ್ರ ತೋರಿಸು. ಹೌದಾ?
ಯಾಕಂದರೆ ಪ್ರಾಬ್ಲಮ್ ಬರಲ್ಲ, ಒಂದಕ್ಕೊಂದು ಟಚ್ ಆಗಲ್ಲ, ನೀಟಾಗಿರುತ್ತೆ.
ಓಕೆ.
ಆ ಟೇಪನ್ನು ಅಷ್ಟೇ ಒಳ್ಳೆ ಸ್ಲೀವ್ ಹಾಕ್ದಂಗೆ ಹಾಕಿರ್ತೀವಿ ನಾವು.
ಹಾಂ, ಓಕೆನಾ.
ಈ ಥರ ಮಾಡ್ಕೊಳ್ಬೇಕು. ಇನ್ನೊಂದೇನಂದ್ರೆ ಯು ಪಿ ಎಸ್ ಕೊಡ್ತಾರಲ್ಲ, ಹಾಂ ಯು ಪಿ ಎಸ್ ತೋರಿಸು.
ಯು ಪಿ ಎಸ್ ತೋರಿಸ್ಲಾ? ಹ್ಞೂ
ಯಾಕಂದ್ರೆ ಎರಡು ಫೇಸು ಒಂದು ನ್ಯೂಟ್ರಲ್ ತಗೊಂಡು ಹೋಗ್ತಾರೆ, ಇದು ಕಾಮನ್ ಮಾಡ್ಬಿಡ್ಬೋದು ಅಂತ ತಗೊಂಡೋಗ್ಬಿಡ್ತಾರೆ.
ಹೌದಣ್ಣ.
ಆ ಥರ ತಗೊಂಡೋಗ್ಬೇಡಿ. ಎರಡು ಫೇಸು ಎರಡು ನ್ಯೂಟ್ರಲ್ಲು ಏನಾಗುತ್ತೋ, ಮೇನ್ಸಿಂದ ಎರಡು ವೈರು, ಔಟ್ಪುಟ್ಟಿಂದನೂ ಎರಡು ವೈರ್ ತಗೊಂಡೋಗಿ ಔಟ್ಪುಟ್ಗೆ ಏನು ಎಮ್ ಸಿ ಬಿ ಕೊಟ್ಟಿರ್ತಾರೋ ಅದ್ರ ಕೆಳಗಡೆ ಕೊಡಿ, ಇನ್ಪುಟ್ ಏನು ತರ್ತೀರೋ ಅದನ್ನೇ ಕೊಡಿ.
ಹ್ಞೂ ಹ್ಞೂ
ರೀಸೈಕಲ್ ಆಗುತ್ತೆ, ನೀಟಾಗಿರುತ್ತೆ. ಒಂದಕ್ಕೆ ಕೊಟ್ಬಿಟ್ರೆ ಏನು ಮಾಡ್ಬಿಟ್ಟಿದ್ರೆ ಜೈಂಟ್ ಆಗುತ್ತೆ, ಇಲ್ಲ ಒಂದೇ ಎಮ್ ಸಿ ಬಿಗೆ ನಿಮಗೆ ಕನ್ಫ್ಯೂಸ್ ಆಗೋಗುತ್ತೆ. ಈ ಥರ ಕೊಟ್ಕೊಂಡ್ರೆ ಯಾರೇ ಬಂದ್ರು, ಈಗ ಅಕಸ್ಮಾತ್ ನಾವಲ್ಲ ಅಂದ್ರೂ ಬೇರೆ ಎಲೆಕ್ಟ್ರಿಷಿಯನ್ ಬಂದ್ರು ನೀಟಾಗಿ ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ತಾರೆ.
ಹ್ಞೂ
ಒಂದು ನೀಟಾಗಿರುತ್ತೆ ಕೆಲಸ, ಇದು ಯಾವುದು ಗಜಿಬಿಜಿ ಆಗಲ್ಲ.
ಓಕೆ.
ಏನಾರ ಫಾಲ್ಟ್ ಇದ್ರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಈ ಥರ ಮಾಡ್ಕೊಳ್ಳೋಕ್ಕೆ ಇದು ಮಾಡ್ಕೊಳ್ಳಿ.
ಹೌದಣ್ಣ.
ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಡಿ ಪಿ ಒಂದು ಸಾಕೆಟ್ ಯೂಸ್ ಮಾಡಿ ಯು ಪಿ ಎಸ್ ಅಲ್ಲಿ ಯಾವತ್ತೇ ಆಗಲಿ.
ಓಕೆನಾ.
ನಾನು ಒಂದು ಸಾಕೆಟ್ ಎಕ್ಸ್ಟ್ರಾ ಏನಕ್ಕೆ ಹಾಕಿದ್ದೀನಿ ಅಂದರೆ ಏನಕ್ಕೂ ಕೇಳಿದ್ರು ಅದಕ್ಕೆ ಹಾಕೊಟ್ಟಿದ್ದೀನಿ.
ಹ್ಞೂ
ಒಂದು ಡಿ ಪಿ ಒಂದು ಸಾಕೆಟು, ಒಂದು ಡಿ ಪಿ ಸಾಕೆಟ್ ಏನಕ್ಕೆ ಅಂತ ಹೇಳಿದ್ರೆ ಅದು ಮೇನ್ಸ್ಗೆ, ಔಟ್ಪುಟ್ಗೆ ಎರಡು ವೈರ್ ಬಿಡ್ತೀನಿ ಈಚೆಯಿಂದ, ಒಂದು ಟಾಪ್ ಹಾಕೊಡ್ತೀನಿ.
ಹ್ಞೂ ಓಕೆನಾ.
ಅಕಸ್ಮಾತ್ ಇನ್ ಕೇಸ್ ನಾವು ಬರೋದು ಒಂದು ದಿವಸ ಲೇಟ್ ಆಗೋಯ್ತು, ಏನೋ ಪ್ರಾಬ್ಲಮ್ ಆಯ್ತು ಯು ಪಿ ಎಸ್ ಅಂದಾಗ ಓನರ್ ಬ್ಯಾಕ್ ಸೈಡ್ ಇದು ಏನದು ಇನ್ವರ್ಟರ್ದು ಟಾಪ್ನ ಕಿತ್ಬಿಟ್ಟು ಅವರೇ.
ಹ್ಞೂ.